ಈಗ like thirtieth Pepe cinema release, ನನಗೂ ಖುಷಿ ಆಯಿತು. ನಾನು ಇವತ್ತು ನಿಮ್ಮ ಸಿನಿಮಾದ ನಾನೊಬ್ಬ ಫ್ರೆಂಡ್ ಆಗಿ ನಿಮ್ಮ ಸಿನಿಮಾಗೆ ಪ್ರಮೋಟ್ ಮಾಡೋದು ಒಂದೊಬ್ಬ ಭಾಗಿಯಾಗಿ, ಒಬ್ಬೊಬ್ಬ ಒಳ್ಳೆ ಸ್ನೇಹಿತನಾಗಿ ನನಗೆ ಯಾವಾಗಲೂ ಇಷ್ಟ ನಮ್ಮ ಕನ್ನಡ ಸಿನಿಮಾಗಳು ಸಖತ್ತಾಗಿ ಆಗಬೇಕು ಅನ್ನೋದು ಇಷ್ಟ. ಆಮೇಲೆ ಸ್ಪೆಷಲಿ ನಾನು ಈ ಸಿನಿಮಾನ ಟ್ರೈಲರ್ ನೋಡಿದಾಗ ನಂಗೆ ಸಖತ್ ಇಂಪ್ರೆಸ್ ಆಗಿದ್ದು ಸ್ಪೆಷಲಿ ನಿಮ್ಮ ಲುಕ್ಸು. ನನಗೆ ಅನ್ನಿಸ್ತು ಒಂದು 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 ವೈಲ್ಡ್ ಅನಿಮಲ್ ನಿಂತರೆ ಹೆಂಗಿರುತ್ತೆ ಒಂದು ಆ್ಯಕ್ಷನ್ ಮಾಡೋದಕ್ಕೆ ಅನ್ನೋದು. ಹಂಗಾಗಿ ನನಗೆ ಆ ಕಥೆ ಮೇಲೆ ಹೆವಿ ಇಂಟ್ರೆಸ್ಟ್ ಬಂತು. ಯಾವಾಗ್ಲೂ ಸಾಂಗು ಮತ್ತು ಏನು ಹೇಳ್ತೀವಿ ನಾವು ಅದಕ್ಕೆ, the trailer ಅಥವಾ teaser, that is the biggest invitation ಜನ ಬರೋದಕ್ಕೆ ಯಾವಾಗ್ಲೂ. ನನಗೆ ಅನ್ಸಿದ್ದು ಎಸ್ it's very promising ಅಂತ. ಯಾಕಂದರೆ ಯಾರೂ ಸಿನಿಮಾನ ಇದು ಎಲ್ಲರೂ ಜವಾಬ್ದಾರಿಲೇ ಮಾಡ್ತೀವಿ. ಸ್ಪೆಷಲಿ ನನ್ನ ನಾನು ಕೇಳ್ಪಟ್ಟಿದ್ದು ಆ ಟೀಮ್ ಬಗ್ಗೆ, ಅದು ನಿಮ್ಮ ಪೆಪೆ ಟೀಮ್ ಬಗ್ಗೆ ಕೇಳಿದಾಗ ಅನ್ನಿಸ್ತು, ಇಲ್ಲ ಏನೋ ಸ್ಟಫ್ ಇಟ್ಕೊಂಡೇ ಮಾಡಿದ್ದಾರೆ ಇದನ್ನ, ಸುಮ್ಮನೆ ಅಂತೂ ಮಾಡಕ್ ಬರಲ್ಲ, ಸುಮ್ಮನೆ ಅಷ್ಟು ಬೋಲ್ಡ್ ಆಗಿ ನಾವು ಆಕ್ಷನ್ ವಿಷಯ ಆಗಲಿ ಅಥವಾ ಇನ್ನೇನೋ ಹೇಳ್ತೀವಿ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್
ಒಂದು ಆಕ್ಷನ್ ಸಿನಿಮಾ ಮಾಡ್ಬೇಕು ಅಂತ ಎಲ್ಲ ಹೇಳ್ತಾ ಇದ್ರು. ಬಟ್ ನನ್ಗೆ ಈ ಆಕ್ಷನ್ ಸಿನಿಮಾ ಮಾಡಿದ್ರೇನು ಅದರಲ್ಲಿ ಒಂದು ಕಂಟೆಂಟ್ ಇರ್ಬೇಕು, ಅದೊಂದು ರೀಸನಿಂಗ್ ಇರ್ಬೇಕು, ಅಂಡ್ ಪ್ರತಿ ಫೈಟ್ ಇಂದ ಒಂದು ಇಮೋಷನ್ ಇರ್ಬೇಕು.
ಹ್ಮ್ ಎಸ್ ಎಕ್ಸಾಕ್ಟ್ಲಿ. ಹೌದು ಹೌದು
ಅದೆಲ್ಲ ಇದ್ದು ಮಾಡಿದ್ರೇನೆ ಚೆನ್ನಾಗಿರುತ್ತೆ. ಜಸ್ಟ್ ಆಕ್ಷನ್ ಮಾಡ್ಬೇಕಂತ ಸುಮ್ನೆ ಒಂದ್ ಸ್ವಲ್ಪ ಫೈಟ್ಸ್ ಆಡ್ ಮಾಡಿದ್ರೆ ಅದು ಆಗಲ್ಲ ಅಂತ.
ಹೌದು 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 ಹೌದು. ವಿನಿ, ಇದು ಮಳೆವೇ ಮಳೆವೇ ಸಾಂಗ್ ಮಾಡಿದ ಜಾಗ ಇದು. ಒಂದು ಒಂದು ಫೇವ್ರೇಟ್ ಜಾಗ. ನಾನು ಸಂಜನಾ ಆನಂದ್ ಅಲ್ಲಿ ನಡ್ಕೊಂಡ್ ಬರ್ತೀವಿ. ಆ ರಣಮಳೆ, ಆ ಮಳೆಯಲ್ಲಿ ಆ ಮಳೆಯಲ್ಲಿ ಶೂಟ್ ಮಾಡ್ಕೊಂಡ್ ನಡ್ಕೊಂಡ್ ಬಂದಿದ್ದ ಜಾಗ.
ಮಳೆ ಶೂಟ್
ಮತ್ತೆ ಇಲ್ಲಿ ಆ ಜೀಪಲ್ಲಿ ಬಂದು ಇಲ್ಲಿ ಕೂತ್ಕೊಳ್ಳೋ ಜಾಗ ನಂಗೆ one of the favourite place ಇದು.
ಜಾಗ ಒಳ್ಳೆ. ನಾವ್ ಆಕ್ಚುಲಿ ಇಲ್ಲಿ ಸೇರಿದ್ದು, ಬೆಂಗಳೂರಲ್ಲಿ ಸೇರ್ಲಿಲ್ಲ ಅನ್ಸುತ್ತೆ.
ಹೌದು, ನನ್ಗೆ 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 ನನ್ ತುಂಬಾ ಮಾನಸಿಕವಾಗಿ ಖುಷಿ ಆಗುವಂತ ಜಾಗಗಳೇ ಕಾಡು, ಬೆಟ್ಟ, ಗುಡ್ಡ.
ಬೆಟ್ಟ ಗುಡ್ಡ.
ನಂಗೆ ಸಖತ್ ಇಷ್ಟ ಯಾವಾಗ್ಲೂ. ಈ ಕಡೆ ಕೂರೋಣಲ್ಲ ಎರಡು ಸೆಕೆಂಡು ಆರಾಮಾಗಿ.
ಹಾ,
ಮುಳ್ಳಿದಮ್ಮ ಹುಷಾರು. ತರರಾ ತರರರಾ. ಇಲ್ಲೂ ಕೂರ್ಬೋದು, ಅಲ್ಲೂ ಕೂರ್ಬೋದು, ಇಲ್ಲಿ ಕೂರ್ಬೋದು, ಹುಷಾರಾಗಿ ಬಾರಪ್ಪ ಇಲ್ಲಿ. ಯಾ <laughs> ಅಲ್ಲ, ಇದು ಬೆಳಗ್ಗೆ ಸಂಜೆ ಮಳೆ ಟೈಮಲ್ಲಿ ಆ್ಯಕ್ಚುಲಿ ನಾವು ಮನುಷ್ಯರು ಎಷ್ಟು ಡಿಸ್ಟರ್ಬ್ಡ್ ಆಗಿರ್ತೀವಿ ಅಂದರೆ ನಮ್ಮಷ್ಟು ಡಿಸ್ಟರ್ಬ್ ಆಗೋದಾಗಿಲ್ಲ. ಬಟ್ ಇದು ನೋಡಪ್ಪ, ಮಾತೇ ಆಡಲ್ಲ.
ಆಮೇಲೆ ಈ ತರ ಜಾಗದಲ್ಲಿ ಕೂತ್ಕೊಂಡ್ರೆ ನಮಗೂ ಹಂಗೆ ಆಗತ್ತೆ.
Yes
ನಾವು ಎಷ್ಟು ಒಂದ್ ಎರಡ್ ಮೂರ್ ಅವರ್ ಸುಮ್ನೆ ಇದನ್ನ ನೋಡ್ಕೊಂಡೆ ಕೂತಿರ್ಬೋದು, ಏನು ಮಾಡೋದೇ ಬೇಡ.
ಎಸ್ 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 ನನ್ನ ಸಿ ಲೈಕ್ ಮಾತೇ ಕಡಿಮೆ ಆಗ್ಬಿಡುತ್ತೆ ಇಲ್ಲಿ ಬಂದು ಕೂತ್ರೆ.
ಆ ಸೈಲೆನ್ಸ್ ಕರ್ಕೊಂಡು ಹೋಗುತ್ತೆ.
ಮಾತಾಡೋ style,
ಆ tone, voice tone ಕಮ್ಮಿ ಆಗ್ಬಿಡುತ್ತೆ.
voice tone ಕಡಿಮೆ ಆಗಿ ಬೇಡಪ್ಪ, ನಾವು ನಾವೇ ಡಿಸ್ಟರ್ಬ್ ಮಾಡ್ತಿದ್ದೀವ ಅನ್ಸುತ್ತೆ ಅಂತ. ಬ್ಯೂಟಿಫುಲ್ ಪ್ಲೇಸ್, ಯಾವಾಗಲೂ ನನಗೆ ಮನ್ಸಿಗೆ ಖುಷಿ ಕೊಡುವಂಥ ಸ್ಥಳಗಳಿವು. ನನಗೆ ಇದೇ ಎಂಜಾಯ್ಮೆಂಟ್, ಇದೇ ನನ್ನ ಸಕ್ಸಸ್ ನಾನು ಎಂಜಾಯ್ ಮಾಡ್ತಾ ಇರೋದು ಅಂದರೆ. ಪೆಪೆಲಿ
ಹ್ಮ್
ಸಾಂಗ್ಸ್ ಎಷ್ಟಿದ್ದಾವೆ?
ಸಾಂಗ್ಸ್ ಆಕ್ಚುಲಿ ಒಂದೇ ಸಾಂಗ್ ಇರೋದು.
Okay, good. Okay
ಈಗ ರೀಸೆಂಟ್ ಆಗಿ ಒಂದು ಬಿಟ್ಟಿದ್ವಿ.
ಓಕೆ
ಸೊ ಅದೇ ಅದು ಒಂದೇ ಸಾಂಗ್ ಇರೋದು ಇಡೀ ಸಿನಿಮಾಲಿ.
ಓಕೆ ಓಕೆ ಓಕೆ
ಇಡೀ ಸಿನಿಮಾ ಬರೀ ಸ್ಟೋರಿ ರನ್ ರನ್ ಆಗ್ತಾ ಇರುತ್ತೆ.
ಕರೆಕ್ಟ್. ಅದು ಆ್ಯಕ್ಚುಲಿ ನನಗೂ ಆ ಥರ ರೂಲ್ಸ್ಗಳನ್ನ ಬ್ರೇಕ್ ಮಾಡೋಕ್ಕೆ ಇಷ್ಟ.
ಹ್ಮ್
ಜನರಲಿ ಏನಾಗಿತ್ತು, ಸಿನಿಮಾ ಅಂದಿದ ತಕ್ಷಣ ಹೀರೋ ಬರ್ತಾನೆ, ಹೀರೋ ಒಂದು ಇಂಟ್ರಡಕ್ಷನ್ ಸಾಂಗು, ಸಾಂಗ್ ಆಗಿದ ತಕ್ಷಣ ಒಂದು ಫೈಟು, ಫೈಟ್ ಆಗಿದ ತಕ್ಷಣನೇ ಹೀರೋಯಿನ್ ಇಂಟ್ರಡಕ್ಷನ್ನು, ಹೀರೋಯಿನ್ ಇಂಟ್ರಡಕ್ಷನ್ ಆಗಿದ ತಕ್ಷಣ ಒಂದು ಡುಯೆಟ್, ಈ ಥರದ್ದು ಸುಮಾರು ನಡೀತಾ ಇರುತ್ತಲ್ಲ, ಅದನ್ನ ಬ್ರೇಕ್ ಮಾಡೋದೇ ಇವಾಗ ಹೊಸ ರೂಲ್ಸ್. ಅಂದ್ರೆ ನೋಡೋರು ತುಂಬಾ ಅಪ್ಡೇಟ್ ಆಗ್ಬಿಟ್ಟಿದ್ದಾರೆ ಇವತ್ತು.
ಆಮೇಲೆ ಜನಕ್ಕೆ ಅದು ಆ ಟೆಂಪ್ಲೇಟ್ ಎಷ್ಟು ಅಭ್ಯಾಸ ಆಗಿದೆ ಅಂದ್ರೆ ಅವರು ತುಂಬಾ ಗೆಸ್ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ.
ಎಸ್ ಎಸ್ ಎಸ್
ಅವ್ರಿಗೆ ಅರ್ಧ ಸ್ಟೋರಿ ಆಗ್ಲೇ ತಲೆಯಲ್ಲಿ ಕೂತ್ಬಿಟ್ಟಿರುತ್ತೆ.
ಎಲ್ಲ ಕೂತ್ಬಿಟ್ಟಿರುತ್ತೆ. ಹೌದು,
ಸೊ ಅದನ್ನ ಬ್ರೇಕ್ ಮಾಡಿದಾಗ ಒಂದೊಂದ್ ಸೀನು ಸರ್ಪ್ರೈಸ್ ತರ ಆಗುತ್ತೆ.
ಹ್ಮ್ ಸಪ್ರೇಟ್. ಹೌದು, ಎಕ್ಸಾಕ್ಟ್ಲಿ. ಸುಮ್ಮನೆ ಫುಲ್ ಕತೆ ಹೇಳೋದು ಬೇಡ.
ಹ್ಮ್
ಯಾಕೆ ಪೆಪೆ ಯಾಕೆ ನೋಡ್ಬೇಕು?
ಅಂದ್ರೆ ಪೆಪೆದ ಇನ್ನೊಂದು ಏನಿಷ್ಟ ಅಂದ್ರೆ ಇದೇ ತರ ಒಂದು ಕೂರ್ಗಲ್ಲಿ ತೆಗ್ದಿದ್ದು ಒಂದು ವಿಶಾಲವಾದ ಜಾಗ.
ಓಕೆ ಓಕೆ
ನಾರ್ಮಲ್ ಆಗಿ ನೀವು ಅಲ್ಲಿ ಈ ತರ ಲವ್ ಸ್ಟೋರೀಸ್ ತೆಗಿತಾರೆ, ಇಲ್ಲ ಸಾಂಗ್ಸ್ ತೆಗಿತಾರೆ ಕೂರ್ಗಲ್ಲಿ.
ಓಕೆ ಓಕೆ
ಬಟ್ ಅಲ್ಲಿ ಒಂದು ಕ್ರೈಮ್ ಸೀಕ್ವೆನ್ಸ್ ನಡೆದ್ರೆ, ಅಂದ್ರೆ ಆ ಅಂದ್ರೆ ಆ ಗ್ರೀನ್ಗೆ ಆಪೋಸಿಟ್ ಒಂದು ಕ್ರೈಮ್ ಸೀಕ್ವೆನ್ಸ್ ನಡೆದ್ರೆ ಆ ವಿಜುವಲ್ಸ್ ನೋಡಕ್ಕೆ ತುಂಬಾ ಮಜವಾಗಿರುತ್ತೆ.
ಗ್ರೀನ್ಗೆ ಆಪೋಸಿಟ್ ಆಗಿ. ಹಾಂ ಹಾಂ ಸೂಪರ್. ಹಾಂ ಹಾಂ ಹಾಂ
ಸೊ ಅದಕ್ಕೆ ಅದೇ ಫಸ್ಟ್ ಟೈಮ್ ನನ್ಗೆ ಡೈರೆಕ್ಟರ್ ಹೇಳಿದಾಗ, ಆಮೇಲೆ ಈ ಬ್ಯಾಕ್ ಡ್ರಾಪ್ ಅಲ್ಲಿ ಈ ತರ ಒಂದು ಸ್ಟೋರಿ ಹೇಳ್ದಾಗ್ಲೇ ಅದು ನಂಗೆ ತುಂಬಾ ಸ್ಟ್ರೈಕ್ ಆಗಿತ್ತು.
ಓಕೆ, ನೈಸ್.
ಆಮೇಲೆ ಜನಕ್ಕೂ ಅದೊಂದು ಹೊಸ ಎಕ್ಸ್ಪೀರಿಯನ್ಸ್ ಅನ್ಸುತ್ತೆ.
ಕರೆಕ್ಟ್ ಕರೆಕ್ಟ್, ಉಲ್ಟಾ ಹೇಳೋದು ಕರೆಕ್ಟ್, ಅದು ನಿಜ ನಿಜ.
ಹ್ಮ್
ಟೋಟಲ್ ನಂಬರ್ ಆಫ್ ಡೇಸ್ ಎಷ್ಟು ಶೂಟ್ ಮಾಡಿದ್ದು?
ಇದಕ್ಕೊಂದು ಫಿಫ್ಟಿ ಡೇಸ್ ಶೂಟ್ ಮಾಡಿದ್ವಿ.
ಓಕೆ,
ಬಟ್ ಒಂದು two two and half years ಆಯ್ತು. ಯಾಕಂದ್ರೆ ಆ ಗ್ರೀನು ಬರೀ ನಮ್ಗೆ ಒಂದು ಶಾರ್ಟ್ ಪೀರಿಯಡ್, ಲಶ್ ಗ್ರೀನ್ ಸಿಗೋದೇ ಒಂದು ಶಾರ್ಟ್ ಪೀರಿಯಡ್.
ಹಾಂ ಕರೆಕ್ಟು.
ಈಗ ಮಳೆ ಆದ್ಮೇಲೆ, ಮಳೆ ಟೈಮಲ್ಲಿ ಅಂತೂ ಕೂರ್ಗಲ್ ಹೆವಿ ಮಳೆ, ಅಲ್ಲಂತೂ ಶೂಟ್ ಮಾಡೋಕ್ಕಲ್ಲ.
ಹೌದು, ಹೆವಿ ಮಳೆ.
ನಾವ್ ಎಷ್ಟೊಂದ್ಸಲಿ ಶೂಟಿಂಗ್ ಹೋಗಿ ಅಲ್ಲಿ ಒಂದ್ಸಲಿ ಮಳೆ ಸ್ಟಾರ್ಟ್ ಮಾಡ ಸ್ಟಾರ್ಟ್ ಆದ್ರೆ ಒಂದ್ ಏಳ್ ದಿನ ಎಂಟ್ ದಿನ ಕಂಟಿನ್ಯೂಸ್ ಆಗಿ ಬರುತ್ತೆ.
ಹ್ಞೂ ಹೌದು.
ಎಷ್ಟ್ ಶೂಟಿಂಗ್ ಹೋಗಿ ವಾಪಸ್ ಬಂದಿದೀವಿ.
ಓಕೆ,
ಸೊ ಯಾಕಂದ್ರೆ ಆ ಗ್ರೀನ್ ಬೇಕು ಅಂತ. ಅದಾಗಿ ಒಂದ್ ತ್ರೀ ಮಂತ್ಸ್ಗೆ ತಿರ್ಗಾ ಸಮ್ಮರ್ ಬಂದ್ಬಿಡುತ್ತೆ, ತಿರ್ಗಾ ಶೂಟ್ ಮಾಡೋಕ್ಕಲ್ಲ.
ಶೂಟ್ ಮಾಡೋಕ್ಕಲ್ಲ.
ಲೈಟು ಟಾಪ್ ಲೈಟ್ ಹೆವಿ ಇರುತ್ತೆ.
ಸೊ ಅದರಿಂದ ಆಲ್ಮೋಸ್ಟ್ ಟೂ ಇಯರ್ಸ್ ಅದಕ್ಕೆ ಲೊಕೇಶನ್ಗಳಿಗೆ ಕಾಯ್ಕೊಂಡು ವೆಯ್ಟ್ ಮಾಡಿ ಶೂಟ್ ಮಾಡೋಕ್ಕೆ ಒಂದಷ್ಟು ಟೈಮ್ ಕಳೆದೋಯ್ತು.
ಓಕೆ, ನೈಸ್. ಆ್ಯಕ್ಚುಲಿ ಅದೇ ಅಚೀವ್ಮೆಂಟು. ಈಗ ನಾವು ಅಷ್ಟೇ, ಭೀಮಾನು ಅದೇ ಟೈಮ್ ತಗೋತು. ನನ್ಗೆ ಅರ್ಥ ಆಗತ್ತೆ ಅದು ಯಾಕೆ ಆ ಟೈಮ್ ತಗೊಳತ್ತೆ ಅನ್ನೋದು. ಒಂದು ಒಳ್ಳೆ ಪ್ರಾಡಕ್ಟ್ ಕೊಡಬೇಕು ಅಂದ್ರೆ ವೆಯ್ಟ್ ಮಾಡ್ಬೇಕು ನಾವು. ಅರ್ಜೆಂಟಿಗೆ ಚಿತ್ರಾನ್ನನೂ ಮಾಡೋಕ್ಕಾಗಲ್ಲ ಇವತ್ತು,
ಆಮೇಲೆ ಒಂದೊಂದ್ ಸಿನಿಮಾಕ್ಕೂ ಒಂದೊಂದ್ ಟೈಮ್ ಅದೇ ತಗೊಳುತ್ತೆ. ಆಕ್ಚುಲಿ ನಾವ್ ಏನೇ ಟ್ರೈ ಮಾಡಿದ್ರು ಮುಗ್ಸಕ್ಕೆ ಅದಕ್ಕೆ ಅದಕ್ಕೆ ಏನ್ ಟೈಮ್ ಬೇಕು ಅದೇ ತಗೊಂಡ್.
ಅದೇ ಟೈಮ್ ತಗೊಳುತ್ತೆ. ಹೌದು, ಅದು ನಮಗೆ
ಆಮೇಲೆ ಆ ಟೈಮಲ್ಲಿ ಒಂದು ಜರ್ನಿ ತರ ನಮಗೂ ಆಗಿರುತ್ತೆ, ಸಾಕಷ್ಟು ಕಲ್ತಿರ್ತೀವಿ, ಒಂದು ಪೇಷನ್ಸ್ ಆಗಿರ್ಬೋದು, ಸಿನಿಮಾ ಬಗ್ಗೆ ಆಗಿರ್ಬೋದು.
ಕಲ್ತಿರ್ತೀವಿ. ಯಾವಾಗಲೂ ಅದು ಡೈರೆಕ್ಟ್ ಮಾಡ್ಕೋಬೇಕು ಅನ್ನೋ ಆಸೆ ಇದೆಯಾ?
ಡೈರೆಕ್ಷನ್ ನಂಗನ್ಸುತ್ತೆ ತುಂಬಾ ಕಷ್ಟವಾದ ಕೆಲಸ ಅನ್ಸುತ್ತೆ. ಸೊ ಫಸ್ಟ್ ಆಕ್ಟಿಂಗ್ ನೇ ಚೆನ್ನಾಗಿ ಫುಲ್ ಚೆನ್ನಾಗಿ ಮಾಡಿ ಅದ್ರಲ್ಲಿ ಒಂದು ಎಕ್ಸ್ಪೀರಿಯನ್ಸ್.
ಅಲ್ಲ, ಆಸೆ ಇದೆಯಾ ನನ್ನಲ್ಲಿ ಒಬ್ಬ ಒಬ್ಬ ಡೈರೆಕ್ಟರ್ ಇದ್ದಾನೆ, ನಾನು ಏನೋ ಹೇಳ್ಬೇಕು ಅನ್ನೋದೊಂದು ಏನೋ ಕಾಡ್ತಾ ಇದೆಯಾ?
ಬಟ್ ಆ ತರ ಈಗ ನಮ್ಮ ಡೈರೆಕ್ಟರ್ಸ್ ಗಳ ಜೊತೆ ನಾನು ಸಾಕಷ್ಟು ಹೊಸ ಡೈರೆಕ್ಟರ್ಸ್ ಗಳ ಜೊತೆನೆ ಕೆಲಸ ಮಾಡೋದಲ್ಲ, ಸೊ ಅವ್ರಿಗೆ ಒಂದಷ್ಟು ನನ್ನ ವ್ಯೂಸು ಪಾಯಿಂಟ್ಸು ಅವ್ರ ಜೊತೆ ಡಿಸ್ಕಸ್ ಮಾಡ್ತೀನಿ.
ಎಸ್,
ಸಾಕಷ್ಟು ಸ್ಕ್ರಿಪ್ಟ್ ವಿಚಾರ ಆಗಿರ್ಬೋದು, ಆ ಅದ್ರ ಬಗ್ಗೆ ಜಾಸ್ತಿ ಅವ್ರ ಜೊತೆ ಮಾತಾಡ್ತೀನಿ, ನನ್ನ ಇನ್ಪುಟ್ಸ್ ಕೊಡ್ತೀನಿ.
ಓಕೆ ಓಕೆ, ಹಾಂ, ಓಕೆ
ಆ, ನಾನು ಒಂದು ಈ ಸೀನ್ ಈ ತರನು ಹೇಳ್ಬೋದು ಅಂತ ಒಂದು ಇನ್ಪುಟ್ಸ್ ಕೊಡ್ತೀನಿ.
ಓಕೆ,
ಆಮೇಲೆ ಈ ತರ ಹೊಸ ಡೈರೆಕ್ಟರ್ಸ್ ತುಂಬಾ ಕೊಲಾಬ್ರೇಟಿವ್ ಆಗಿ ಕೆಲಸ ಮಾಡ್ತಾರೆ. ಸೊ ಅವರು ಕೇಳಿ ಅವರು ಅದ್ ಅದಕ್ಕೆ ಅದು ಅವ್ರಿಗೆ ಕನ್ವಿನ್ಸ್ ಆದ್ರೆ ಅವರು ಅದನ್ನ ತಗೊಂತಾರೆ.
ಕರೆಕ್ಟ್ ಕರೆಕ್ಟ್, ಓಕೆ.
ಇಲ್ಲ ಅಂದ್ರೆ ನಾನು ಹೇಳ್ತೀನಿ ಅದ್ ಸರಿ ಇಲ್ಲ ಅಂದ್ರೆ ನನ್ನ ಕನ್ವಿನ್ಸ್ ಮಾಡಿ ಯಾಕೆ ಸರಿ ಇಲ್ಲ ಅಂತ.
ಯಾಕೆ ಸರಿ ಇಲ್ಲ? ಕರೆಕ್ಟ್, ಅದು ಕರೆಕ್ಟ್.
ಆ- ಆ ಇದ್ರಲ್ಲಿ ಕೆಲಸ ಮಾಡಿದಾಗ ಇನ್ನೂ ತುಂಬಾ ಖುಷಿ ಆಗುತ್ತೆ.
ಸೂಪರ್. ನಾ ಇನ್ನೊಂದು ಕ್ವಶನ್ ಅಪ್ಪ. ಓಕೆ, ಪೆಪ್ಪೆಯಲ್ಲಿ ಹೆಣ್ಮಕ್ಳಿಗೆ ವಿಶೇಷವಾಗಿ ಏನಿದೆ ನೋಡೋದಕ್ಕೆ? ಒಂದಂತೂ ಇದೆ, ನಿನ್ನನ್ನ ಆ ಲುಕ್ಕಲ್ಲಿ ನೋಡೋದು, ಅದಕ್ಕೆ ಸುಮಾರು ಜನ ಹೆಣ್ಮಕ್ಳು ಕಾಯ್ತಾ ಇದ್ದಾರೆ. ಅದು ಬಿಟ್ಟು ಅಂದ್ರೆ ಇವಾಗ ನೀವೆಲ್ಲ ಯೂತ್ಸು ಹಂಗೆ ನಿಂತಾಗ ನಮಗೆ ಅನ್ನಿಸ್ತೀರ, ವಾವ್ ಮ್ಯಾನ್ಲಿ ಆಗಿದೆ ಇದು ಅಂತ. So that is again an invitation ಹೆಣ್ಮಕ್ಳಿಗೆ ಬಂದು ನೋಡೋದಕ್ಕೆ. ಇನ್ನೊಂದು ಪಾರ್ಟ್ ಏನು, ಇನ್ನೊಂದು ಪಾರ್ಟ್ ಹೆಣ್ಮಕ್ಳು ನೋಡುವಂಥ ವಿಷಯ ಏನು ಪೆಪ್ಪೆಯಲ್ಲಿ ಸ್ಪೆಷಲಿ?
ಇದು ಪರ್ಸ್ಪೆಕ್ಟಿವ್ ಇದೆ ಈ ಸಿನಿಮಾದಲ್ಲಿ, ಅಂದ್ರೆ ತುಂಬಾ ಸ್ಟ್ರಾಂಗ್ ಕ್ಯಾರೆಕ್ಟರ್ಸ್ ಇದೆ. ಸೊ ಹೀರೋಯಿನ್ ಕ್ಯಾರೆಕ್ಟರ್ ಹೀ ಎಲ್ಲ ಕ್ಯಾರೆಕ್ಟರ್ಸ್ ಅವ್ರದ್ದೊಂದು ವಿಷಯ ಹೇಳುತ್ತೆ.
ಓಕೆ, ಹಾಂ,
ಅಂಡ್ ಅದೆಲ್ಲ ವಿಷಯಗಳು ಹೀರೋ ರಿಲೇಟೆಡ್ ಇಲ್ಲ, ಹೀರೋ ರಿಲೇಟೆಡ್ ಇರಲ್ಲ, ಅವ್ರದ್ದೇ ಆದ ಒಂದು ವಿಷಯ ಕೂಡ ಈ ಸಿನಿಮಾದಲ್ಲಿ ಹೇಳ್ತಾರೆ. ಈಗ ಒಂದು ಫೆಮಿನಿಸಮ್ ಬಗ್ಗೆನೂ ಈ ಸಿನಿಮಾದಲ್ಲಿ ಹೇಳ್ತೀವಿ. ಸೊ ಆಕ್ಚುಲಿ ಇದು ಆ, ಎಷ್ಟು ಆಕ್ಷನ್ ಇದೆ ಅಷ್ಟು ಇಮೋಷನ್ಸ್ ಇದೆ, ಆಮೇಲೆ ಅಷ್ಟು ವಿಷಯ ಕೂಡ ಇದೆ.
ಯಾಕಂದ್ರೆ ನಾನು ಕೇಳ್ಪಟ್ಟಿದ್ದು ಆ ಹೆಣ್ಮಕ್ಳಿಗೆ ಇಷ್ಟ ಆಗುವ ಥರ ಮತ್ತೆ ಹೆಣ್ಮಕ್ಳ ಪರವಾಗಿ ಒಂದಷ್ಟು ಸ್ಕ್ರಿಪ್ಟಲ್ಲಿ ಡಿಸೈನ್ ಆಗಿದೆ ಅಂತ ಕೇ ಕೇಳಿಸ್ಕೊಂಡೆ.
ಸೊ ಈಗ ಹಾ
ನನ್ಗೆ ಅದು ಖುಷಿ ಅನ್ನಿಸ್ತು.
ಕರೆಕ್ಟ್.
ಸೊ ಹಂಗಾಗಿ ಹಂಗಾಗಿ ನೀನು ಆ ಹೆಣ್ಮಕ್ಳನ್ನ ಒಂದಷ್ಟು ವಿಷಯ ಇದೆ ಅಂತ you can invite them inside ಅಲ್ಲ, ಬೋಲ್ಡ್ಲಿ ಬನ್ನಿ ಬನ್ನಿ ನೋಡಿ.
ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೂ ಅಂತ
ಎಸ್, ನಿಮ್ಗೆ ಅಂತಾನೆ ಕೆಲವು ವಿಷಯ ಇಟ್ಟಿದೀವಿ ನಾವು.
ಅವ್ರಿಗೂ ಒಂದಷ್ಟು ಪಾಯಿಂಟ್ಸ್ ಗ್ಯಾರಂಟಿ ಸ್ಟ್ರೈಕ್ ಆಗುತ್ತೆ. ಅಂದ್ರೆ ಅವ್ರ ಪರವಾಗಿ, ಅವ್ರ ಬಿಹಾಫ್, ಅವ್ರ ಪರ್ಸ್ಪೆಕ್ಟಿವ್ ಅಲ್ಲಿ, ಅವ್ರ ದೃಷ್ಟಿಕೋನದಲ್ಲಿ ಒಂದಷ್ಟು ವಿಷಯಗಳು ಹೇಳಿದ್ವಿ. ಸೊ ಇಲ್ಲಿ ಆಲ್ಮೋಸ್ಟ್ ಇಬ್ರು ಮೇನ್ ಫಿಮೇಲ್ ಕ್ಯಾರೆಕ್ಟರ್ಸ್ ಇದೆ. ಸೊ ಅವ್ರದ್ದು ಒಂದೊಂದು turning points of the story.
Okay
ನಮ್ದು ಹೀರೋಯಿನ್ ಇರ್ಬೋದು ಆ, ಕಾಜಲ್ ಆ, ಕುಂಡರು, ಆಮೇಲೆ ಇನ್ನೊಬ್ರು ಆಂಟ್ಯಾಗ್ನಿಸ್ಟ್ ಮಾಡಿದ್ದಾರೆ ಇವರು ಮೇದಿನಿ ಅಂತ.
okay very good.
So ಇಬ್ರು ಮೇನ್ ಫಿಮೇಲ್ ಕ್ಯಾರೆಕ್ಟರ್ಸ್. ಸೊ ಅವರು ಅವ್ರದ್ದು ಕ್ಯಾರೆಕ್ಟರ್ಸ್ ಫುಲ್ ಒಂದು ಫಿಮೇಲ್ ಫೆಮಿನಿಸಮ್ ದೃಷ್ಟಿಕೋನದಲ್ಲಿ ಇರುತ್ತೆ.
Yes,
ಆಮೇಲೆ ನಾವು ನಾರ್ಮಲ್ ಆಗಿ ಜನರಲ್ ಆಗಿ ಎಲ್ಲ ಸಿನಿಮಾಲೆಲ್ಲ ಮೋಸ್ಟ್ ಆಫ್ the ಸಿನಿಮಾಲ್ ಹೇಗಾಗುತ್ತೆ ಅಂದ್ರೆ ಎಲ್ಲ ಕ್ಯಾರೆಕ್ಟರ್ಸ್ ಬಂದ್ಬಿಟ್ಟು ಒನ್ ಸೆಂಟ್ರಿಕ್ ಆ ಮೇನ್ ಪ್ರೊಟಾಗನಿಸ್ಟ್ ಯಾರು ಇರ್ತಾರೆ ಅವ್ರ ಕತೆಗೆ ರಿವಾಲ್ವ್ ಆಗ್ತಿರುತ್ತೆ. ಸೊ ಇದ್ರಲ್ಲಿ ಹೆಂಗಂದ್ರೆ ಎಲ್ಲಾ ಕ್ಯಾರೆಕ್ಟರ್ದು ಒಂದೊಂದು ವಿಷಯ ಇದೆ.
yes,
ಆಮೇಲೆ ಈ ಕ್ಯಾರೆಕ್ಟರ್ಸ್ ಹೇಗಿದೆ ಅಂದ್ರೆ ನೀವು ಸಿನಿಮಾ ಆದ್ಮೇಲೆ ಅದ್ರ ಬಗ್ಗೆ ಯೋಚನೆ ಮಾಡ್ತೀವಿ.
ಯೋಚನೆ ಮಾಡಬೇಕು. ಎಸ್, ಇದು ನೋಡ್ತಿರುವಂತ ಎಲ್ಲ ಪ್ರೀತಿಯ ಕನ್ನಡ ಕಲಾಭಿಮಾನಿಗಳಿಗೆ ನನ್ನ ಕಡೆಯಿಂದ ಇನ್ನೊಂದು ರಿಕ್ವೆಸ್ಟ್ ಏನು ಅಂದ್ರೆ, ಪೆಪೆ ಸಿನಿಮಾಲಿ ವಿನಯ್ ಅವ್ರನ್ನ ಹೊರತುಪಡಿಸಿ ಹೆಣ್ಣು ಮಕ್ಕಳು ನೋಡ್ಬೇಕಾದ ಕೆಲವು ಅಂಶಗಳು, ಅಂದ್ರೆ ಕಥೆನ ನಿಮ್ಮ ಮುಂದೆ ರಿವೀಲ್ ಮಾಡಿದಿರಾ, ನಾನು ಕೇಳ್ಪಟ್ಟಂಗೆ ತಿರ್ಗಾ ಹೆಣ್ಮಕ್ಳಿಗೆ ತುಂಬಾ ಇಂಪಾರ್ಟೆನ್ಸ್ ಕೊಟ್ಟು ತುಂಬಾ ವಿಷಯನ ಈ ಸಿನಿಮಾಲ್ಲಿ ಆ, ಹೇಳಿದ್ದಾರೆ.
ನೋಡ್ತಿರುವಂಥ ಎಲ್ಲ ಪ್ರೀತಿಯ ಕನ್ನಡ ಕಲಾಭಿಮಾನಿಗಳಿಗೆ ಇನ್ನೊಂದು ರಿಕ್ವೆಸ್ಟ್ ಏನು ಅಂದರೆ, ಪೆಪೆ ಸಿನಿಮಾಲಿ ವಿನಯ್ ಅವ್ರನ್ನ ಹೊರತುಪಡಿಸಿ ಹೆಣ್ಮಕ್ಳು ನೋಡಬೇಕಾದ ಕೆಲವು ಅಂಶಗಳು, ಅಂದರೆ ಕಥೆನ ಮುಂದೆ ರಿವೀಲ್ ಮಾಡಿದ್ರೆ ನಾನು ಕೇಳ್ಪಟ್ಟಂಗೆ ತುಂಬ ಹೆಣ್ಮಕ್ಳಿಗೆ ತುಂಬ ಇಂಪಾರ್ಟೆನ್ಸ್ ಕೊಟ್ಟು ತುಂಬ ವಿಷಯನ ಈ ಸಿನಿಮಾಲ್ಲಿ ಹೇಳಿದ್ದಾರೆ.
ನಿಮ್ಗೆ ನೋಡಕ್ಕೆ ಯಾಕೆ ಅಂದ್ರೆ ಈಗ ಯಾವಾಗ್ಲೂ ಪ್ರಶ್ನೆ ಉಟ್ಕೊಳ್ಳುತ್ತೆ, ಒಂದು ಸಿನಿಮಾನ ಯಾಕೆ ನೋಡ್ಬೇಕು, ಒಂದು ಸಿನಿಮಾನ ನಾನೇನು ಏನ್ ಏನಕ್ಕೆ ಥಿಯೇಟರ್ ಒಳಗಡೆ ಬರಬೇಕು ಅನ್ನೋ ವಿಚಾರ ತಗೊಂಡಾಗ ಫಸ್ಟು ಹೌದು, ಆಸ್ it is ನಾವು ಆಸ್ ಎ ಹೀರೋ ಅವ್ರನ್ನ ಹೊರಗಡೆ ತಂದು ತೋರಿಸ್ತೀವಿ, ಒಂದು ಟ್ರೈಲರ್ ರೂಪದಲ್ಲಿ ತಂದಿರ್ತೀವಿ.
ನಿಮಗೆ ನೋಡೋಕ್ಕೆ ಯಾಕೆ ಅಂದರೆ, ಈಗ ಯಾವಾಗಲೂ ಪ್ರಶ್ನೆ ಉಟ್ಕೊಳ್ಳುತ್ತೆ, ಒಂದು ಸಿನಿಮಾ ಯಾಕೆ ನೋಡಬೇಕು, ಒಂದು ಸಿನಿಮಾ ನಾನೇನು ಏನು ಏನಕ್ಕೆ ಹೊರಗಡೆ ಬರಬೇಕು ಅನ್ನೋ ವಿಚಾರ ತಗೊಂಡಾಗ ಅಷ್ಟು ಹೌದು, ನಾವು ಆ್ಯಸ್ ಎ ಹೀರೋ ಅವ್ರನ್ನ ತೋರಿಸ್ತೀವಿ.
ಅದಾದ್ಮೇಲೆ ಇನ್ನೊಂದ್ಸರಿ ಯಾಕೆ ಆ- ಆ ಯೋಚನೆಗಳಿರುತ್ತೆ, ಯಾವಾಗ್ಲೂ ಒಬ್ಬ ನೋಡಿಗನಿಗೂ ಕೂಡ ಒಂದು ಆ ಯೋಚನೆ ಬರುತ್ತೆ, ಯಾಕೆ ನೋಡ್ಬೇಕು ಅಂದ್ರೆ ಹೆಣ್ಮಕ್ಳು ಮುಂದೆ ಬಂದು ನೋಡ್ಬೇಕು, ಹೆಣ್ಮಕ್ಳಿಗೆ ಇಷ್ಟ ಆಗುವಂತ ಮತ್ತೆ ಹೆಣ್ಮಕ್ಳ ಪರವಾಗಿ ತೆಗ್ದಿರೋಂತ.
ಅದಾದ್ಮೇಲೆ ಇನ್ನೊಂದ್ಸರಿ ಯಾಕೆ ಆ ಯೋಚನೆ ಇರುತ್ತೆ. ಯಾವಾಗಲೂ ಒಬ್ಬ ಕೂಡ ಒಂದು ಆ ಯೋಚನೆ ಬರುತ್ತೆ, ಯಾಕೆ ನೋಡ್ಬೇಕು ಅಂದ್ರೆ ಹೆಣ್ಮಕ್ಳ ಮುಂದೆ ಬಂದು ನೋಡ್ಬೇಕು, ಹೆಣ್ಮಕ್ಳಿಗೆ ಇಷ್ಟ ಆಗುವಂತ ಮತ್ತು ಹೆಣ್ಮಕ್ಳ ಪರವಾಗಿ ತೆಗ್ದಿರೋಂಥ.
ಈಗ ನಮ್ಮ ಭೀಮಾ ಆದ್ಮೇಲೆ ಮತ್ತೊಂದು ಸಿನಿಮಾ ಅಂದ್ರೆ ಅದು ಪೆಪೆ ಅಂತ ಹೇಳ್ಬೋದು ಅಲ್ವಾ?
ಈಗ ನಮ್ಮ ಭೀಮಾ ಆದ್ಮೇಲೆ ಮತ್ತೊಂದು
ಹೌದು,
ಅಂದ್ರೆ ಈಗ ನಮ್ಮಲ್ಲಿ ಏನು ಈಗ ಇನ್ಸ್ಪೆಕ್ಟರ್ ಗಿರ್ಜಾ ಅಥವಾ ನಮ್ಮ
ಅಂತ ಅಲ್ವಾ?
ಹಾ,
ಕಲ್ಯಾಣಿ ಅಥವಾ ಹೀರೋಯಿನ್ ಎಲ್ಲ
ಅಂದ್ರೆ ಈಗ ನಮ್ಮಲ್ಲಿ ಏನು ಈಗ ಇನ್ಸ್ಪೆಕ್ಟರ್ ಗಿರಿಜಾ
ಅಷ್ಟು ಸ್ಟ್ರಾಂಗ್
ಸಪ್ರೇಟ್.
ಅಥವಾ ನಮ್ಮ
ಕ್ಯಾರೆಕ್ಟರ್ಸ್ ಎದ್ ಕಾಣ್ತಾರೆ
ಎಸ್
ಕಲ್ಯಾಣಿ ಅಥವಾ ಹೀರೋಯಿನ್
ಅವರು.
ಎಸ್ ಅದೇ ತರ ಪೆಪೆಲ್ಲೂ ಕೂಡ ಆಮ್, ಒಂದಷ್ಟು ಆ, ಹೆಣ್ಮಕ್ಳ ಕ್ಯಾರೆಕ್ಟರ್ಸ್ನ ಇಟ್ಕೊಂಡು ಕಂಪ್ಲೀಟ್ ಕಥೆನ ಡಿಸೈನ್ ಮಾಡಿರೋದು.
ಎಲ್ಲ. ಎಸ್, ಅದೇ ಥರ ಪೆಪ್ಪೆಲ್ಲೂ ಕೂಡ ಒಂದಷ್ಟು ಹೆಣ್ಮಕ್ಳ ಕ್ಯಾರೆಕ್ಟರ್ಸ್ನ ಕಂಪ್ಲೀಟ್ ಕಥೆನ ಡಿಸೈನ್ ಮಾಡಿರೋದು.
ಅಂಡರ್ ಕರೆಂಟ್ ಅಲ್ಲಿ ಹೆಣ್ಮಕ್ಳ ವಿಷಯನ ತುಂಬಾ ದೊಡ್ಡ ಮಟ್ಟಕ್ಕೆ ಹೇಳಿದ್ದಾರೆ ಅಂತ ಇವತ್ತರೆಗೂ ಎಲ್ಲ ಕಡೆ ಟಾಕ್ ಇದೆ.
ಕರೆಂಟಲ್ಲಿ ತುಂಬಾ ದೊಡ್ಡ ಮಟ್ಟಕ್ಕೆ ಇವತ್ತಿಗೂ ಎಲ್ಲ ಕಡೆ ಟಾಕ್ ಇದೆ.
ಸೊ ಹಂಗಾಗಿ ಆ ಒಂದು ವಿಷಯ ಆಸ್ ಎ ಡೈರೆಕ್ಟರ್ ಆಗಿ, ಆಸ್ ಎ ಇವರ ಮನೆಯ ಅಭಿಮಾನಿಯಾಗಿ ನಾನು ಅದನ್ನ ಇಂಟರ್ವ್ಯೂ ಮಾಡ್ತಾ ಇದ್ದೀನಿ.
ಸೊ ಹಂಗಾಗಿ ಆ ಒಂದು ವಿಷಯ ಆಸ್ ಎ ಡೈರೆಕ್ಟರ್ ಆಗಿ, ಆಸ್ ಎ ಇವರ ಮನೆಯ ಅಭಿಮಾನಿಯಾಗಿ ನಾನು ಅದನ್ನ ಇಂಪ್ರೂವ್ ಮಾಡ್ತಾ ಇದ್ದೀನಿ.
ಮಿಸ್ ಮಾಡಬೇಡಿ, ಬನ್ನಿ. ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ಏನ್ ಮಾತಾಡ್ಬೇಕು ಅಂತ ಕೇಳ್ತೀನಿ ನೋಡೋಣ.
ಮಿಸ್.
ಎಸ್ ವಿನಯ್, ಈಗ ಎಸ್ ಹೆಣ್ಣು ಮಕ್ಕಳು ಹೀರೋಯಿನ್ ವಿಶೇಷತೆ ಏನು, ಅಥವಾ ಇನ್ನೊಬ್ರು ಯಾರೋ ಅಗೇನ್ಸ್ಟ್ ಹೀರೋಯಿನ್ ಮಾಡಿದ್ದಾರೆ ಅಂದ್ರೆ ಅದ್ರದ್ದು ಅವ್ರದ್ದೇನು?
ಹಾ, ಸೊ ಅದೇ ಅದೇ ಅವ್ರದ್ದೊಂದು main opposite character. So ನನ್ಗೆ ಆಪೋಸಿಟ್ ಕ್ಯಾರೆಕ್ಟರ್ ಅವ್ರದ್ದು, ಅವ್ರು ಪ್ಲೇ ಮಾಡ್ತಾರೆ.
Okay okay oh good, okay ಓಕೆ
ಆಮೇಲೆ ಈ ಕತೆ ಕೇಳ್ಬೇಕಂದ್ರೇನು ಒಂದು ಸೀನ್, ನೀವು ಯಾವ್ದೇ ಕತೆ ಕೇಳಿದ್ರೆ ಒಂದು ಸೀನ್ ಇಂಪ್ಯಾಕ್ಟ್ ಆಗುತ್ತಲ್ಲ, ಆ scene ಕೇಳಿದ ತಕ್ಷಣ ಆಯ್ತು ಈ ಕತೆ ಮಾಡ್ಬೇಕು ಅಂತ.
ಕರೆಕ್ಟ್ correct ಹೌದೌದು.
ಸೊ ನನ್ ಸೀನ್ಗಳು ಎಷ್ಟು ಇಂಪ್ಯಾಕ್ಟ್ ಆಯ್ತು, ನಂಗೆ ಇದೊಂದು ಹೀರೋಯಿನ್ ಒಂದು ಸೀನ್ ಇದೆ
ಓಕೆ, ಅದು ಹೇಳೋದು ಬೇಡ.
ಅದೇ. ಸೊ ಆ ಸೀನ್ ಕೂಡ ಅಷ್ಟೇ ಇಂಪ್ಯಾಕ್ಟ್ ಆಗಿ, ಓ ಆ ಸೀನ್ ಕೇಳಿದ ತಕ್ಷಣ ಈ ಕ- ಈ ಕತೆ ಫಿಕ್ಸ್ ಅಂತ ಫಿಕ್ಸ್ ಮಾಡ್ಕೊಂಡಿದ್ವಿ.
Super ಸೂಪರ್,
ಸೊ ಅಷ್ಟು ಪವರ್ಫುಲ್ ಆಗಿದೆ.
so so nice. Vinay, ಈ ಪೆಪೆ ಸಿನಿಮಾಲಿ ಆ ಕೂರ್ಗಲ್ಲಿ ನಡೆದಂತ ಈ ಕಾಂಚೀರಾಮ್ ಕಾಲೋನಿ ಅಂತ ಏನೋ ಕೇಳ್ಪಟ್ಟೆ, ಅದು ಅಲ್ಲಿ ನಡೆದಿದ್ದು ಒಂದು ರಿಯಲ್ ಇನ್ಸಿಡೆಂಟ್ ಇದು?
ಹಾ ಕರೆಕ್ಟ್. ಇಲ್ಲ, ಆಕ್ಚುಲಿ ಅದು ಕತೆ, ನಮ್ ಕತೆಗೂ ಅವ್ರದಕ್ಕೂ ಏನು ಇನ್ಸ್ಪಿರೇಷನ್ ಇಲ್ಲ.
ಹಾ
ಬಟ್ ನಾವಲ್ಲಿ ಒಂದು ಫೈಟ್ ಸೀಕ್ವೆನ್ಸ್ ಶೂಟ್ ಮಾಡಕ್ ಹೋದ್ವಿ.
ಓಕೆ
ಅಲ್ಲಿ ಅವ್ರ ಸ್ಟ್ರಗಲ್ಸ್, ಅವರು ಈ ಅವ್ರ ಕಾಲೋನಿನ ಹೇಗ್ ಕಟ್ರು, ಅದಕ್ಕೆ ಏನೇನ್ ಕಷ್ಟಪಟ್ರು ಅಂತ ಹೇಳಕ್ ಹೋದ್ರು.
ಓಕೆ ಓಕೆ
ಸೊ ಅವಾಗ ನೋಡಿದ್ರೆ ಅದೊಂಥರ ಈ ನಮ್ ಪೆಪೆಗೆ ಆಕ್ಟಿಂಗ್ ಮಾಡಕ್ಕೆ ಇಲ್ಲ ಶೂಟ್ ಮಾಡಕ್ಕೆ ಒಂದು ಮೋಟಿವೇಶನ್ ತರ ಇತ್ತು.
ಮೋಟಿವೇಶನ್ ಸಿಕ್ತು. ಓಕೆ ಓಕೆ
ಸೊ ಅವ್ರು ಎಷ್ಟು ಕಷ್ಟಪಟ್ಟಿದ್ರು, ಒಂದು ಇನ್ನೂರ್ ಮುನ್ನೂರು ಜನ ಫ್ಯಾಮಿಲಿಗಳಿದ್ದಾರೆ.
ಎಸ್
ಆಲ್ಮೋಸ್ಟ್ ಒಂದು ಟೆನ್ ಇಯರ್ಸ್ ಇಂದ ಆ ಜಾಗದಲ್ಲಿ ಆ ಜಾಗದಲ್ಲಿದ್ದಾರೆ.
ಆ ಜಾಗದಲ್ಲಿದ್ದಾರೆ,
ಬಟ್ ಅಲ್ಲಿ ಬರಕ್ಕೆ ಒಂದು ಒಂದಷ್ಟು ಸ್ಟ್ರಗಲ್ಸ್, ಒಂದಷ್ಟು ಜನ ಎದುರಿಸಿ ಇನ್ನೂ ಟೆನ್ ಇಯರ್ಸ್ ಆದ್ರೂ ಇನ್ನೂ ಹೋರಾಡ್ತಾನೆ ಹೋರಾಡ್ತಾನೆ ಅಲ್ಲಿದ್ದಾರೆ.
ಇನ್ನೂ ಹೋರಾಡ್ತಾ ಇದ್ದಾರೆ. ನಮ್ಮ ಭಾರತದಲ್ಲಿ ತುಂಬಾ ವಿಷಯಗಳಿಗೆ ಹೋರಾಟ ನಡೀತಾನೆ ಇದೆ.
ಸೊ
ಅದು ಸ್ವತಂತ್ರ ಸಿಕ್ಕಿದ್ರು ಯಾಕೋ ಅವ್ರಿಗೆ ಗೊತ್ತಾಗ್ತಾ ಇಲ್ಲ.
ನಡೀತಾನೆ ಇರುತ್ತೆ.
ನಾವು ಅದನ್ನ ಬಿಡ್ತಾ ಇಲ್ಲ, ಹೋರಾಟ ಮಾಡ್ತಾನೆ ಇದೀವಿ. ಖುಷಿ ಆಗತ್ತೆ. ಅಂದ್ರೆ ಅಗೇನ್ ತಿರ್ಗಾ ಆ ಪೆಪೆ ಸಿನಿಮಾ ಮೂಲಕ ಎಲ್ಲ ಮಡಿಕೇರಿಯ ಎಲ್ಲ ಪ್ರೀತಿಯ ಸಿನಿಮಾ ಅಭಿಮಾನಿಗಳಿಗೆ ಸಿನಿಮಾ ನೋಡಿ ಅಂತ ಕೂಡ ಇದರಿಂದ ನಾವು ಇನ್ವಿಟೇಷನ್ ಕೊಡ್ಬೋದಲ್ಲ.
ಕರೆಕ್ಟ್. ಆಮೇಲೆ ಆ ಕಾಲೋನಿಯಲ್ಲಿ ನಾವೆಲ್ಲಿ ಶೂಟ್ ಮಾಡಿದ್ವಿ.
ಹಾ
ಸೊ ಅಲ್ಲಿ ಒಂಥರ ಕೋ ಎಕ್ಸಿಸ್ಟಿಂಗ್ ಆಗಿ ಮಲಯಾಳ ಮಲಯಾಳದವರು, ಉರ್ದು ಮಾತಾಡೋರು, ತಮಿಳ್ ಮಾತಾಡೋರು, ತೆಲುಗು ಮಾತಾಡೋರು, ಕನ್ನಡ ಮಾತಾಡೋರು ಎಲ್ಲರೂ ಒಟ್ಟಿಗೆ ಸ್ಟೇ ಮಾಡ್ತಿದ್ದಾರೆ.
ಓ ಓಕೆ ಹಾ ಹಾ ಓಕೆ ಓಕೆ ಹಾಂ ಹಾಂ ಅದು ಆಕ್ಚುಲಿ ಕುವೆಂಪು ಅವ್ರು ಬರೆದಿರೋದು ಸರ್ವ ಜನಾಂಗದ ಶಾಂತಿಯ ತೋಟ ಅಂತ.
ಸೊ ಆಮೇಲೆ ತೋಟ ಆ ತರ.
ಅದು ಮರೆಯಕ್ಕಾಗಲ್ಲ, ಅದೆಲ್ಲ ಹಂಗಂಗೆ ಬಿಟ್ಟು ಹೋಗಿದ್ದಾರೆ.
ಹಾ
ಖುಷಿ ಅನ್ಸುತ್ತೆ, ಯಾಕೋ ಭೀಮಾ ಸಿನಿಮಾಗೆ ತುಂಬಾ ಹೋಲಿಕೆಗಳಾಗ್ತಾ ಇದೆ.
ಕರೆಕ್ಟ್.
ಆ ಪೆಪೆ ಸಿನಿಮಾಗಳು ತುಂಬಾ ಇಂಟೆನ್ಷನ್ಗಳು ಎಕ್ಸಾಕ್ಟ್ಲಿ ಆ ಒಂದು ಒಂದು ಹೋರಾಟಕ್ಕೆ ನಿಂತಿರೋ ಒಂದು ಯುವ ಪೀಳಿಗೆ ಜೊತೆ ಒಂದು ಸಿನಿಮಾ ಆಗಿದೆ ಅಂತ ನನ್ನ ಏನೋ ಒಂದು ಜಡ್ಜ್ಮೆಂಟ್ ಅನ್ನಿಸ್ತಾ ಇದೆ.
ಸಾಕಷ್ಟು ವಿಷಯಗಳು, ಮೋಸ್ಟ್ಲಿ ಇಂಟೆನ್ಷನ್ಗಳು ಸೇಮ್. ಹಾ.
ಖುಷಿ ಅನ್ಸುತ್ತೆ. ಯಾಕಂದ್ರೆ ಇವತ್ತು ಆ ನಾವು ನಾವೇನ್ ಮಾಡಿದೀವಿ, ಸಿನಿಮಾನ ಎಲ್ಲಾ ಕಡೆ ತಗೊಂಡೋಗಿ ಎಲ್ಲಾ ಡಿಸ್ಟ್ರಿಕ್ಟ್ ಅಲ್ಲಿ ಮಾಡ್ತಾ ಇದೀವಿ. ಫಾರ್ ಎಕ್ಸಾಂಪಲ್ ಈಗ ಮಡಿಕೇರಿಗೆ ಹೋಗಿರೋದಿರ್ಬೋದು. ಮಡಿಕೇರಿಯಲ್ಲಿ ಯಾವಾಗ್ಲೂ ನಾವು ಅವ್ರು ಸಖತ್ತಾಗಿ ಆ ಡ್ಯಾನ್ಸ್ ಮಾಡೋದೇ ನೋಡ್ತಾ ಇರ್ತೀವಿ. ಅದಾದ್ಮೇಲೆ ಮಡಿಕೇರಿ ಕಡೆ ಹೋದ್ರೆ ಆಲ್ಮೋಸ್ಟ್ ಎಲ್ಲ ಜವಾನ್ಸ್ ಇದಾರೆ, ಅಲ್ಲಿ ಕ್ಯಾಪ್ಟನ್ಸ್ ಇದಾರೆ. ನಮ್ಮ ಇಂಡಿಯನ್ ಆರ್ಮಿಲಿ ಸೇವೆ ಮಾಡ್ತಿರುವಂತ ದೊಡ್ಡ ದೊಡ್ಡ ಇವರಲ್ಲಿ ಆರ್ಮಿ ಸೋಲ್ಜರ್ಸ್ ಸಮೇತ ಅಪ್ ಟು the marshal ವರ್ಗೂ ಇದ್ದಾರೆ. ಫಾರ್ ಎಕ್ಸಾಂಪಲ್ ಮಾರ್ಷಲ್ ಕಾರ್ಯಪ್ಪ ಕೂಡ ಅದೇ ಜಾಗದಿಂದ ಬಂದಿರೋರು. ನಾವು ಕೂರ್ಗ್ ಎಂಟ್ರಾಗ್ತಾನೆ ಅದನ್ನ ಕಾಣ್ತೀವಿ. ಸೊ ಅಗೇನ್ ಈ ಈ ಒಂದು ಇಂಟರ್ವ್ಯೂಲಿ ಮತ್ತೆ ಇನ್ನೊಂದ್ಸತಿ ನಾವು ನಮ್ಮ ನಮ್ಮ ಜನತೆ ಒಟ್ಟಿಗೆ ಮಡಿಕೇರಿ ಜನ ಕೂಡ ಈ ಸಿನಿಮಾನ ನೋಡ್ಬೋದು ಅಂತ ನಾನು ಪ್ರೀತಿಯಿಂದ ಕೇಳ್ಕೊತೀನಿ. ಬನ್ನಿ ಈ ಸಿನಿಮಾ ನೋಡೋಣ ಅಂತ. ಬೆಂಗಳೂರಲ್ಲಿ ಸುಮಾರು ಜನ ಮಡಿಕೇರಿ, ನನಗೆ ಮೊನ್ನೆ ಮಡಿಕೇರಿಯಲ್ಲಿ ಇಬ್ರು ಕಪಲ್ಸ್, ಒಬ್ರು ಕಪಲ್ ಅಂದ್ರೆ ಗಂಡ ಹೆಂಡತಿ ಇಬ್ರು, ನಾನು ಒಂದ್ ಕಡೆ ಹೋಗ್ತಿದ್ದೆ ಟ್ರೈನಲ್ಲಿ. ಬಹುಶಃ ನೀವು ಆ ಇಂಟರ್ವ್ಯೂನ ನೋಡ್ತಾ ಇದ್ರೆ ನೀವು ಮನೆ ಖಾಲಿ ಮಾಡ್ಕೊಂಡು ಇನ್ನೊಂದು ಏರಿಯಾಗೆ ಶಿಫ್ಟ್ ಮಾಡೋಕ್ಕೆ ಟ್ರೈನಲ್ಲಿ ಬರ್ತಿದ್ರಿ, ನೀವು ಮಡಿಕೇರಿ ಅಂತ ಹೇಳಿದ್ರಿ. ಸೊ ಹಂಗಾಗಿ ನೀವು ಈ ಸಿನಿಮಾನ ನೋಡ್ಲೇಬೇಕು. ನಿಮ್ಮ ಜೊತೆ ಇರುವಂತ ಎಲ್ಲ ಮಡಿಕೇರಿ ಜನತೆ ಬೆಂಗಳೂರಲ್ಲಿ ಏನ್ ನೆಲೆಸಿದ್ದೀರಾ, ನೀವು ಕೂಡ ಪೆಪೆ ಸಿನಿಮಾ ನೋಡ್ಬೇಕು ಅಂತ ಕೇಳ್ಕೊತೀನಿ.